ನಮಸ್ಕಾರ, ನಾನು B J G Satyashree bar council ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರುತ್ತೇನೆ. ಆತ್ಮೀಯ ವಕೀಲ ಸಹೋದರ ಸಹೋದರಿಯರೇ, ಕರ್ನಾಟಕ ಬಾರ್ ಕೌನ್ಸಿಲ್ ವಕೀಲರ ಪರಿಷತ್ತಿನ ಈ ಚುನಾವಣೆ ವಿಶೇಷವಾಗಿದೆ. ಮಹಿಳೆಯರಿಗೆ ಆದ್ಯತೆ ಕೊಟ್ಟಂತಹ ರಿಸರ್ವೇಷನ್ ಮೀಸಲಾತಿ ಅಡಿ ನಾನು ಸ್ಪರ್ಧಿಸ್ತಾ ಇದ್ದೀನಿ. ಕರ್ನಾಟಕದ ಎಲ್ಲ ವಕೀಲರ ಸಂಘಗಳ ಸಹೋದರ ಸಹೋದರಿಯರು ಮಾನ್ಯತೆಯಿಂದ ದಯಮಾಡಿ ನನ್ನ ಪರವಾಗಿ ಒಂದು ಮತ ಓ ಎನ್ ಇ ಒನ್ ಅನ್ನುವ ಪದ ಬಿ ಜೆ ಜಿ ಸತ್ಯಶ್ರೀ ಹೆಸರಿನ ಮುಂದೆ ಒಂದು ಎಂದು ಪದವನ್ನ ಬರೆದು ಓ ಎನ್ ಇ ಒನ್ ಅನ್ನು ಬರೆದು ನನಗೆ ಅತ್ಯಧಿಕ ಮತಗಳಿಂದ ಎಲ್ಲ ಬಾರ್ ಕೌನ್ಸಿಲ್ನ ಸಹೋದರರು ಗುಲ್ಬರ್ಗದಿಂದ ಬಂದಿದ್ದಾರೆ. ಇವರು ನಮ್ಮ ಜೊತೆಯಲ್ಲಿಯೇ ವಕೀಲ ವೃತ್ತಿ ನಡೆಸುವಂಥವ್ರು. ಗುಲ್ಬರ್ಗ, ಯಾದಗಿರಿ, ಏ ರಾಯಚೂರು ಮತ್ತು ಸೇಡಮ್ಮು, ಹೀಗೆ ಸುತ್ತಮುತ್ತ ಬಾಗಲಕೋಟೆ ಇರಲಿ, ಆ ಕಡೆಯಿಂದ ಗುಲ್ಬರ್ಗ ಬೆಂಚ್ ಇದೆ ನಮ್ಮದು, ಸರ್ಕ್ಯೂಟ್ ಬೆಂಚ್. ಇಲ್ಲಿರುವಂಥ ಎಲ್ಲ ವಕೀಲ ಸಹೋದರ ಸಹೋದರಿಯರು ನಿಮ್ಮ ಭಾಗದಲ್ಲಿ ಉತ್ತಮವಾದಂತಹ ಕೆಲಸ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಇದು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಯಾವುದೂ ಅಲ್ಲ, ಇದೆಲ್ಲ ನಮ್ಮ ಕರ್ನಾಟಕಾದ್ಯಂತ ವಕೀಲರ ಪರಿಷತ್ತಿನ ಸೇವೆಗೆ. ಅಂದ್ರೆ ಮಕ್ ಈಗ ಬೇಕಾಗಿರೋದು ನಮಗೆ ಸೇವೆ. ಈ ಸೇವೆ ಅನ್ನೋ ಪದ ಏನಂದ್ರೆ ವಕೀಲರಿಗೆ ನ್ಯಾಯ ಇಲ್ಲ. ವಕೀಲ ದೀಪದ ಕೆಳಗಡೆ ನೆರಳು ಕತ್ತಲೆ ಅನ್ನುವಾಗೆ ನಮ್ಮ ವಕೀಲರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಸಾರ್ವಜನಿಕವಾಗಿ ಎಷ್ಟೊಂದು ಸೇವೆ ಮಾಡ್ತೀವಿ. ಆದ್ರೆ ನಮಗೆ ನಮ್ಮನ್ನ ರಕ್ಷಣೆ ಮಾಡಕ್ ಹಾಕೊಳಕ್ ಆಗ್ತಾ ಇಲ್ಲ. ನಾವು ಹಾಕೋ ವಕೀ ವಕಾಲತ್ ವಹಿಸೋರೇ ನಮ್ಮನ್ನು ಕೊಲೆ ಮಾಡ್ಬಿಡ್ತಿದ್ದಾರೆ. ಆದಿ ಬೀದಿಯಲ್ಲೆಲ್ಲ ವಕೀಲರ ವೃತ್ತಿ ನಡೆಸುವಂತಹ ಹಲವರಿಗೆ ಅವರ ಕುಟುಂಬದವರೇ ಮಾರಕಾಸ್ತ್ರಗಳಿಂದ ಹೊಡೆದು ಸಾಕಷ್ಟು ಸಾವನ್ನ ನೋವನ್ನ ಅನುಭವಿಸಿ ಮನೆಯಲ್ಲಿ ಕುಟುಂಬಗಳು ಅನಾಥವಾಗ್ತಾ ಇದ್ದಾವೆ. ಈ ಎಲ್ಲ ಸಂದರ್ಭದಲ್ಲಿ ನಾವು ವಕೀಲರ ರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಕ್ಕೆ ತುಂಬಾ ಪ್ರಯತ್ನ ಮಾಡಿ ಬೆಳಗಾಂನ ಕೋರ್ಟಿಂದ ಸುವರ್ಣಸೌಧ ಹತ್ತು ಕಿಲೋಮೀಟರ್ ನಡೆದು ಹಿಂದಿನ ಅಧಿವೇಶನ ಚಳಿ ಚಳಿ ಅಧಿವೇಶನ ಅಂದ್ರೆ ಚಳಿಗಾಲದ ಅಧಿವೇಶನದಲ್ಲಿ ಭಾಗವಹಿಸಿ ವಕೀಲರ ಪರ ಧ್ವನಿಯಾಗಿ ವಕೀಲರ ಕುಟುಂಬಕ್ಕೆ ಒಂದು ಸ್ವಸ್ಥತೆಯನ್ನ ಬದುಕನ್ನ ಕಟ್ಕೊಡ್ಬೇಕಾದ್ರೆ ವಕೀಲರು ಸದೃಢರಾಗಿ ಆರೋಗ್ಯವಾಗಿರ್ತಾರೆ. ಅವರ ರಕ್ಷಣೆ ಇದ್ರೆ ಇಡೀ ಕುಟುಂಬ ರಕ್ಷಣೆ ಇರುತ್ತೆ, ಇಡೀ ಕುಟುಂಬದ ರಕ್ಷಣೆ ಇದೆ, ಸಮಾಜದ ರಕ್ಷಣೆ ಇರುತ್ತೆ, ಇಡೀ ಸಮಾಜದ ರಕ್ಷಣೆ ಇದ್ದರೆ ಈ ದೇಶದ ರಕ್ಷಣೆ ಇರುತ್ತೆ. ಈ ರೀತಿಯ ವ್ಯವಸ್ಥೆಯೊಂದಿಗೆ ಆ ಅದನ್ನ ನಾವು ಮುಂಚೂಣಿಯಲ್ಲಿ ಈಗಿನ ಏನು ಹಾಲಿ ಸರ್ಕಾರ ಏನಿದೆಯೋ ಈ ಸರ್ಕಾರ ನಮಗೆ ಕಾಂಗ್ರೆಸ್ ಸರ್ಕಾರ ಇದನ್ನ ನಮಗೆ ಬಳವಳಿಯಾಗಿ ವಕೀಲರ ರಕ್ಷಣಾ ಕಾಯ್ದೆನ ಜಾರಿಗೆ ತಂದಿದೆ. ನಮ್ಮ ಹೋರಾಟದ ಧ್ವನಿ ಮುಟ್ಟಿದೆ ಸರ್ಕಾರಕ್ಕೆ. ಆದ್ರೆ ಅದರೊಳಗೆ ಇನ್ನೂ ಸ್ವಲ್ಪ ಮಾಡಿಫಿಕೇಶನ್ಸ್ ಆಗ್ಬೇಕಾಗಿದೆ. ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಿಗೂ ನಿಮಗೆಲ್ಲ ಗೊತ್ತಿರೋಂಗೆ ಪೊಲೀಸರ ದೌರ್ಜನ್ಯ ಇನ್ನೂ ನಡೀತಾನೆ ಇದೆ ನಮ್ಮ ವಕೀಲರ ಮೇಲೆ. ಅದು ನಿಲ್ಲಬೇಕು ಅಂದ್ರೆ ನಮ್ಮ ವಕೀಲರ ಪರಿಷತ್ತು ಗಟ್ಟಿಯ ಧ್ವನಿಯಲ್ಲಿ ಸದೃಢ ಕಾಯಕ ಮಾಡಬೇಕಾಗಿದೆ. ಇಂತಹ ಸದೃಢ ಕಾಯಕ ಮಾಡಬೇಕಾದ್ರೆ ನೀವೆಲ್ಲರೂ ನನ್ನಂತಹ ಆಸಕ್ತಿ ಇರುವಂತಹ, ವಕೀಲರ ಹಿತರಕ್ಷಣೆ ಬಯಸುವಂತಹ, ವಕೀಲರ ರಕ್ಷಣಾ ಕಾಯ್ದೆಗೆ ಹೋರಾಟ ಮಾಡಿದಂತಹ, ಕಾಲು ನಡಿಗೆಯಲ್ಲಿ ಹತ್ತು ಕಿಲೋಮೀಟರ್ ನಡೆದಿದ್ದೀನಿ ಅಂದ್ರೆ ನನಗೆ ಹೆಮ್ಮೆ. ಅದ್ರ ಜೊತೆಗೆ ನಮ್ಮ ಸಹೋದರನ ಜೊತೆಗೆ ಇಟ್ಕೊಂಡು ಅವ್ರ ಜೊತೆಗೆ ನಿಭಾಯಿಸಿ ಆ ಕೆಲಸನ ಜಾರಿಗೆ ತರುವಂತ ಪ್ರಯತ್ನ ಮಾಡಿದ್ದೀನಿ. ಅದಕ್ಕಾಗಿ ನೀವೆಲ್ಲರೂ ಸೇರಿ ನನಗೆ ಬಹುಮತ ನೀಡಿ. ಎಲ್ಲ ಮಹಿಳಾ ವಕೀಲರು, ಮನೆಯ ವಕೀಲರು, ಪುರುಷರು, ಎಲ್ಲ ಸಹೋದರ ಸಹೋದರಿಯರೇ, ದಯಮಾಡಿ ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ, first preferential vote one O N E one ಎನ್ನು ಎಂದು ನನ್ನ ಹೆಸರಿನ ಮುಂದೆ ನಮೂದಿಸಿ ನನಗೆ ಬಹುಮತ ನೀಡಿ ಜಯಶೀಲಾಗಿ ಮಾಡ್ಬೇಕಂತ ನಿಮ್ಮೆಲ್ಲರನ್ನು ಕೇಳ್ಕೊತಿದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಕಾನೂನು, ಜೈ ನ್ಯಾಯಾಲಯ.